ಹಾಯ್ ಎಲ್ರಿಗೂ, ಇವತ್ತೊಂದು ಪುಟಾಣಿ ವಿಡಿಯೋ ಶೇರ್ ಮಾಡ್ತಿದ್ದೀನಿ. ಹೊರಗಡೆ ಮಳೆ ಬರ್ತಾ ಇದೆ, ವೆದರ್ ಕೋಲ್ಡ್ ಆಗಿರೋದ್ರಿಂದ ಬೋಂಡಾ ಬಜ್ಜಿ ತಿನ್ನಬೇಕು ಅಂತ ಎಲ್ರಿಗೂ ಅನಿಸುತ್ತೆ. ಸ್ವಲ್ಪ ಡಿಫ್ರೆಂಟಾಗಿ ಈ ದೊಡ್ಡಪತ್ರೆ ಎಲೆನಲ್ಲಿ ಬೋಂಡಾ ಮಾಡಿದ್ದೆ, ತುಂಬ ಚೆನ್ನಾಗಾಗುತ್ತೆ. ದೊಡ್ಡಪತ್ರೆ ಎಲೆ ಕೋಲ್ಡ್ ಕಾಫಿಗೆಲ್ಲ ತುಂಬ ಒಳ್ಳೆಯದು, ಹಾಗೆ ಹೆಲ್ದಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಸಿಂಪಲಾಗಿ ಮಾಡ್ಕೊಳ್ಬೋದು. ಬನ್ನಿ ನೋಡ್ಕೊಂಬರೋಣ.
ದೊಡ್ಡಪತ್ರೆ ಬೋಂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ತಾ ಇರ್ಬೋದು ನೀವಿಲ್ಲಿ. ಫ್ಲೇವರು ಅಷ್ಟೇ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ಲು. ಬೇರೆ ಬೋಂಡನೂ ಕೂಡ ಮಾಡ್ಕೊಂಡಿದ್ವಿ, ಅದರಲ್ಲಿ ಸ್ವಲ್ಪ ದೊಡ್ಡಪತ್ರೆ ಬೋಂಡನ ಮಾಡ್ಕೊಂಡಿದ್ದೆ. ನಂಗೆ ತುಂಬ ಇಷ್ಟ ಇದು ದೊಡ್ಡಪತ್ರೆ ಎಲೆದು, ಅದ್ರ ಫ್ಲೇವರು ತುಂಬ ಚೆನ್ನಾಗಿರುತ್ತಲ್ವ. ಸ್ವಲ್ಪ ಕ್ಯಾಪ್ಸಿಕಮ್ ಮತ್ತು ಆಲೂ ಬೋಂಡ ಕೂಡ ಮಾಡ್ಕೊಂಡಿದ್ವಿ, ಅದನ್ನು ಏನು ಶೂಟ್ ಮಾಡೋಕ್ಕೆ ಹೋಗಿಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ. ಇಲ್ಲಿ ದೊಡ್ಡಪತ್ರೆ ಎಲೆ ತುಂಬ ಆಗಿತ್ತು ನಮ್ಮನೇಲಿ. ಒಂದು ಸಣ್ಣ ಗಿಡ ಹಾಕಿದರೆ ಸಾಕು, ಅದು ತುಂಬ ಆಗುತ್ತೆ. ಪಾಟ್ಗಳಲ್ಲೂ ಕೂಡ ಹಾಕ್ಕೊಳ್ಬೋದು. ಈ ಥರ ದೊಡ್ಡ ದೊಡ್ಡ ಎಲೆನ ಸೆಲೆಕ್ಟ್ ಮಾಡಿ ತೆಕ್ಕೊಳ್ತಾ ಇದ್ದೀನಿ. ಬೋಂಡ ಮಾಡ್ಕೊಳ್ಳೋದಕ್ಕೆ ಆದಷ್ಟು ದೊಡ್ಡ ಎಲೆನ ತಗೊಳ್ಬೇಕು. ಎಷ್ಟು ಚೆನ್ನಾಗಾಗಿದೆ ನೋಡಿ, ತುಂಬ ಆಗಿದೆ. ವೀಕ್ಲಿ ಒಂದು ಸಲ ಯೂಸ್ ಮಾಡ್ತೀನಿ ನಾನು, ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಅಷ್ಟೊಂದಾಗಿದೆ ಇದು. ಇದಕ್ಕೆ ಜಾಸ್ತಿ ನೀರೇನು ಬೇಕಂತ ಇಲ್ಲ, ಸ್ವಲ್ಪ ನೀರು ಹಾಕಿದರೂ ಸಾಕು, ಇದು ತುಂಬ ಚೆನ್ನಾಗಿ ಹಸ್ರು ಹಸ್ರಾಗೇ ಇರುತ್ತೆ. ಎಲೆನ ಎರಡು ಸಲ ನೀಟಾಗಿ ವಾಶ್ ಮಾಡಿಕೊಂಡು ಆಮೇಲೆ ಈ ಥರ ಆರಕ್ಕೆ ಒಂದು ಪ್ಲೇಟ್ಗೆ ಹಾಕಿಟ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ರೆಡಿ ಇದೆ. ಬೋಂಡಾನೆಲ್ಲ ಮಾಡ್ಕೊಳ್ಳುವಾಗ ಹೇಗೆ ನಾವು ಕಡಲೆ ಹಿಟ್ಟನ್ನು ಕಲಿಸ್ಕೊಳ್ತೀವೋ ಅದೇ ಥರ ತುಂಬ ತೆಳ್ಳಗೆ ಮಾಡ್ಕೊಳ್ಬೇಡಿ. ಸ್ವಲ್ಪ ಉಪ್ಪು ಮತ್ತು ಚಿಲ್ಲಿ ಪೌಡರು, ಸ್ವಲ್ಪ ಸೋಡಾ ಹಾಕ್ಕೊಂಡು ಕಲಿಸ್ಕೊಂಡಿದ್ದೀವಿ. ಈ ಥರ ಎಲೆನ ಚೆನ್ನಾಗಿ ಎರಡು ಕಡೆ ಕೋಟ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಹಾಕ್ಕೊಳ್ಬೇಕು. ಇನ್ನೊಂದು ಕಡೆ ಎಣ್ಣೆನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀವಿ. ಎಣ್ಣೆ ಬಿಸಿ ಆದ್ರ ಮೇಲೆ ಈ ಥರ ಹಾಕ್ಕೊಳ್ಬೇಕು. ಚೆನ್ನಾಗಿ ಉಬ್ಬತ್ತೆ ಅದು, ಎಣ್ಣೆ ಕಾದಿರಬೇಕು. ಎರಡು ಕಡೆ ಫ್ರೈ ಮಾಡ್ಕೊಳ್ಬೇಕು. ಈ ದೊಡ್ಡಪತ್ರೆ ಎಲೆಯಲ್ಲಿ ಬೋಂಡ ಮಾಡ್ಕೊಳ್ಳೋದು ತುಂಬ ಕಡಿಮೆ, ಕೆಲವರು ಇದನ್ನು ಮಾಡ್ಕೊಳ್ತಾರೆ. ನಾನಂತೂ ಯಾವಾಗಲೂ ಈ ಸೀಸನ್ಗೆ ಟ್ರೈ ಮಾಡ್ತಿರ್ತೀನಿ, ತುಂಬ ಇಷ್ಟ ನನಗೆ. ದೊಡ್ಡಪತ್ರೆಯಲ್ಲಿ ತುಂಬ ವೆರೈಟೀಸನ್ನು ಮಾಡ್ತಾಯಿರ್ತೀನಿ ನಾನು. ಚಟ್ನಿ ಕೂಡ ಮಾಡಿದ್ದೀನಿ, ನನ್ನ ಚಾನಲ್ನಲ್ಲಿ ನೀವು ಹೋಗಿ ಚೆಕ್ ಮಾಡ್ಬೋದು. ಈ ದೊಡ್ಡಪತ್ರೆ ಎಲೆಯಲ್ಲಿ ಚಟ್ನಿ ತಂಬುಳಿ ಎಲ್ಲ ಮಾಡ್ಕೊಳ್ಬೋದು. ರೆಗ್ಯುಲರಾಗಿ ನಾನು ತಂಬುಳಿ ಅಂತೂ ಟ್ರೈ ಮಾಡ್ತಾನೆ ಇರ್ತೀನಿ. ತಂಬುಳಿ ಒಂದಿದ್ರೆ ಊಟ ತುಂಬ ಚೆನ್ನಾಗಾಗುತ್ತೆ ನಮಗೆ. ಅದ್ರ ಜೊತೆಗೆ ಪಲ್ಯ ಏನಾದರೂ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಲ್ಲ ಅಂದರೆ ಹಪ್ಪಳ, ಉಪ್ಪಿನಕಾಯಿ, ಹಾಗೆ ಮಜ್ಜಿಗೆ ಮೆಣಸಿನ್ಕಾಯಿ ಇದೆಲ್ಲ ಇರುತ್ತಲ್ವ, ಅಷ್ಟೇ ಸಾಕಾಗುತ್ತೆ. ಈ ಸಾಂಬಾರೆಲ್ಲ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಆ ಟೈಮ್ನಲ್ಲಿ ತಂಬುಳಿನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ಗೋಲ್ಡನ್ ಕಲರ್ ಬಂದಿದೆ ಇದು. ಇವಾಗ ಬೋಂಡ ರೆಡಿಯಾಗಿದೆ.
ಯಾವಾಗಲೂ ಒಂದೇ ಥರ ರೆಸಿಪಿನ ನಾನು ಮಾಡಲ್ಲ, ಈ ಥರ ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡ್ತಾನೇ ಇರ್ತೀನಿ. ನಮಗೆ ತಿನ್ನೋದಕ್ಕೆ ತುಂಬ ರುಚಿಯಾಗಿರಬೇಕು, ಹಾಗೆ ಆರೋಗ್ಯಕ್ಕೂ ಒಳ್ಳೆಯದಾಗಿರಬೇಕು. ಅಂದರೆ ಈ ಬೋಂಡಾ ಬಜ್ಜಿನೆಲ್ಲ ನಾವು ಜಾಸ್ತಿ ಮಾಡ್ಕೊಳ್ಳೋದಿಲ್ಲ, ತಿನ್ನಬೇಕು ಅಂತ ಯಾವಾಗಲಾರು ಅನಿಸುತ್ತೆ ಅಲ್ವಾ, ಆ ಟೈಮ್ನಲ್ಲಿ ಒಂದು ಸಲ ಮಾಡ್ಕೊಳ್ತೀವಿ. ಇವಾಗ ದೊಡ್ಡಪತ್ರೆ ಎಲೆ ಬೋಂಡ ರೆಡಿಯಾಗಿದೆ. ನೋಡ್ತಾ ಇರ್ಬೋದು ನೀವಿಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸ್ವಲ್ಪ ಸೋಡಾ ಹಾಕ್ಕೊಳ್ಬೇಕು, ಸ್ವಲ್ಪ ಚಿಲ್ಲಿ ಪೌಡರು, ಉಪ್ಪು ಹಾಕ್ಕೊಂಡು ಕಡಲೆ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ತುಂಬ ತೆಳುಗೆ ಕಲಿಸ್ಕೊಳ್ಬೇಡಿ, ಮೀಡಿಯಮ್ ಆಗಿ ಇರಬೇಕು. ಒಳಗಡೆ ಗ್ರೀನ್ ಕಲರು, ಹೊರಗಡೆ ಬೋಂಡ ತುಂಬ ಚೆನ್ನಾಗಾಗಿರುತ್ತೆ. ಈ ಥರ ಏನಾದರೂ ಡಿಫ್ರೆಂಟಾಗಿ ಮಾಡ್ತಾಯಿದ್ರೆ ಅದು ಮನೆಯಲ್ಲಿ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಈಗ ಬೋಂಡ ರೆಡಿಯಾಗಿದೆ ಅಲ್ವಾ. ಇದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಸ್ವಲ್ಪ ಲೆಮನ್ನು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡಿ ನೋಡಿ ನೀವು. ಇದಾಗಿತ್ತು ಇವತ್ತಿನ ಸಿಂಪಲ್ ಹಾಗೂ ಹೆಲ್ದಿ ರೆಸಿಪಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೆಕ್ಸ್ಟ್ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much ಎಲ್ರಿಗೂ. ಬಾಯ್ ಬಾಯ್.